ಲೋಕಸಭಾ ಚುನಾವಣೆ ನಂತರ ಎಲ್ಲ ಡಿಪಾರ್ಟ್ಮೆಂಟ್ ಕರೆದು ರಿವ್ಯೂ ಮಾಡ್ತಾ ಇದ್ದೀರಾ, ಜಿಲ್ಲಾ ಕೇಂದ್ರಗಳಿಗೆ ಹೋಗಿ ಆ ರೀತಿ ಮಾಡುವಂಥದ್ದು ಏನಾದ್ರು ಪ್ಲಾನ್ ಇದೆ?
ನಾನು ಎಲ್ಲ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ಗಳಿಗೆ ಹೇಳಿದ್ದೀನಿ, ಜಿಲ್ಲಾ ಮಟ್ಟದ ರಿವ್ಯೂ ಮೀಟಿಂಗ್ ಮಾಡಬೇಕು ಮತ್ತು ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಅಂತ. ನಾನು ಕೂಡ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಕಡೆ ರಿವ್ಯೂ ಮೀಟಿಂಗ್ ಮಾಡ್ತೀನಿ ಜಿಲ್ಲಾ ಮಟ್ಟದ.
ಬಟ್ ಈಗ ಇಲಾಖೆಯವರು ಮಾಡಿರೋದು ತುಂಬ ಒಳ್ಳೇದು ಸರ್, ಎಲ್ಲ ಅಧಿಕಾರಿಗಳನ್ನ ಚುರುಕು ಮುಟ್ಸೋದು.
ಅದು ಎರಡು ದಿನ ಮಾಡಿದ್ದೀವಿ, ನಿನ್ನೆ ಮೊನ್ನೆ ಎರಡು ದಿನ ಜಿಲ್ಲಾಧಿಕಾರಿಗಳು, ಸಿ ಇ ಒಗಳು, ಸೆಕ್ರೆಟ್ರಿಗಳು ಅವ್ರದ್ದೆಲ್ಲ ಮೀಟಿಂಗ್ ಮಾಡಿದ್ದೀವಿ. ಮೀಟಿಂಗ್ ಮಾಡಿ ಎಲ್ಲ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದೀವಿ.
ಸರ್, ಈಗ ರಾಮನಗರದ ಜಿಲ್ಲೆಯ ಹೆಸರು ಬದಲಾವಣೆ ವಿಚಾರದಲ್ಲಿ ಮತ್ತೊಂದು ಸುತ್ತಿನ ರಾಜಕಾರಣ ಶುರುವಾಗಿದೆ. ನಾವು ಅಧಿಕಾರಕ್ಕೆ ಬಂದ್ರೆ ಕಿತ್ತಾಕ್ತೀವಿ ಅಂತಾರೆ ಸರ್.
ರಾಮನಗರದ ಜಿಲ್ಲೆಯ ಎಲ್ಲ ಮುಖಂಡರುಗಳು ಇದಕ್ಕೆ ಇದರಿಂದ ನಾವು ಗೆದ್ದಿರೋದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರು. ನಾನು ಹೇಳಿದೆ, ಕ್ಯಾಬಿನೆಟ್ನಲ್ಲಿ ಇದು ತೀರ್ಮಾನ ಮಾಡ್ತೀನಿ, ಕ್ಯಾಬಿನೆಟ್ ಸರ್ಕಾರ.
ಸರ್, ಈಗ
ಎಲ್ಲದಕ್ಕೂ ರಾಜಕಾರಣ ಮಾಡ್ತಾ ಇದಾರ ಅಂತ ಸರ್. ಎಲ್ಲಾ ವಿಚಾರನೂ ರಾಜಕಾರಣಕ್ಕೆ ಎಳೆದು ತರ್ತಾ ಇದಾರ ಅಂತ ವಿರೋಧ ಪಕ್ಷದವರು.
ಯಾಕಂದ್ರೆ ನಾವು ಅಧಿಕಾರಕ್ಕೆ ಬಂದ್ರೆ ಆ ಹೆಸರನ್ನ ಕಿತ್ತಾಕ್ತೀವಿ ಅಂತ, ಬದಲಾಯಿಸಿ ನಾವು ಕಿತ್ತಾಕ್ತೀವಿ.
ಅಂದ್ರೆ ಎಲ್ಲಾ ವಿಚಾರವನ್ನ ರಾಜಕಾರಣ ಮಾಡ್ತಾ ಇದಾರ ಅಂತ.
ಈಗ ಅವ್ರು ಕಿತ್ತಾಕಿದ್ರೆ ಅವ್ರು ಮೊದಲು ಅಧಿಕಾರಕ್ಕೆ ಬರಲ್ಲ, ನಂಬರ್ ಒನ್. ನಂಬರ್ ಟು, ಅದರಿಂದ ಅವರು ಬದಲಾವಣೆ ಮಾಡ್ತೀವಿ ಅಂತ ಒಂದು ಭ್ರಮೆ ಆಗ್ತದೆ. ನೋಡಿ, ಇವರು ಜನ ಜನರೆಲ್ಲ ಅಧಿಕಾರ ಕೊಡೋರು, ಅಧಿಕಾರ ಕೊಡೋರು ಯಾರು? ನಾನೇ ಚೀಫ್ ಮಿನಿಸ್ಟರ್ ಆಗಬೇಕು ಅಂದ್ರೆ ಆಗಕ್ಕಾಗುತ್ತಾ? ನಾವು ಐದು ವರ್ಷ ವಿರೋಧ ಪಕ್ಷದಲ್ಲಿದ್ದು, ಐದು ವರ್ಷ ಆದ ಇವತ್ತು ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದಿರೋದು. ನೂರ ಮೂವತ್ತಾರು ಸೀಟ್ ಗೆದ್ದು ಜನ ಆಶೀರ್ವಾದ ಮಾಡಿ ಗೆದ್ದಿದ್ದಾರೆ. ಕುಮಾರಸ್ವಾಮಿ ಆಶೀರ್ವಾದ ಮಾಡಿದಾರ? ಚೀಫ್ ಮಿನಿಸ್ಟರ್ ಆಗುವಂತ ಆಶೀರ್ವಾದ ಮಾಡಿದಾರ ಅವರು? ಚುನಾವಣೆಯಲ್ಲಿ ಏನೋ ಜನ ಏನು ತೀರ್ಮಾನ ಮಾಡ್ತಾರೆ ಅಂತ ಹಿಡಿಯೋ ಕೆಲಸ ಅವ್ರು ಮಾಡಲಿ, ಅವ್ರು ಹಿಡಿಯೋ ಕೆಲಸ ಕಾನೂನು ಪ್ರಕಾರ ಮಾಡ್ತಾರೆ. ಅವ್ರು ಏನು ಮಾಡ್ತಾರೆ ಮಾಡ್ತಾರೆ.
ಮತ್ತೆ ಅವರ ಹೊಟ್ಟೆ ಕೂಡ ಸಾಧ್ಯತೆ ಇದೆ. ನಾಗೇಂದ್ರ ಅವರು ಮಾಜಿ
ಸರ್, ಈಗ ಲಾಸ್ಟ್ ವೀಕ್ ಡೆಲ್ಲಿಗೆ ಹೋಗಿದ್ರಿ, ಪ್ರಧಾನಮಂತ್ರಿ ಜೊತೆ ಎಲ್ಲರೂ ಭೇಟಿ ಮಾಡಿ ಸಾಕಷ್ಟು ಸ್ಟೇಟ್ ಇಶ್ಯೂ ಬಗ್ಗೆ ಮನವಿ ಕೊಟ್ಟರು.
ಕೊಟ್ಟಿದ್ದೀವಿ. ಅವರು ನಾವು ಹೇಳೋದಕ್ಕೆಲ್ಲ ನಾವು ಅಧಿಕಾರಿಗಳ ಜೊತೆ ಮಾತಾಡ್ತೀವಿ, ಮನವಿಯನ್ನು
ಮುಡಾ ವಿಚಾರದಲ್ಲಿ ನಾಳೆ ಬಿಜೆಪಿ ಬಿಜೆಪಿ
ಏ ಎಲ್ಲ ಇನ್ಕ್ವೈರಿ ಇವೆಲ್ಲ ಹೇಳಾದ್ಮೇಲೆ ಪುನಃ ಅದನ್ನೇ ಹೇಳ ಕೇಳಬೇಕು ಕೇಳಬೇಕು.
ಸರ್, ಈಗ ಸರ್, ಕಳೆದ ಬಾರಿ ಸಂಸದ ಕಳೆದ ಬಾರಿ ಸಂಸದರು ಯಾವುದೇ ಇಲ್ಲ ಅಂತ ಕಳೆದ ಬಾರಿ ಬಿಜೆಪಿ ಸಂಸದರು ಪ್ರಧಾನಿ ಹತ್ರ ಏನು ಕೇಳಲ್ಲ. ಈ ಬಾರಿ ಸಂಸದ ಯಾರು ಆಯ್ಕೆ ಆಗಿರೋರ್ ಮೇಲೆ ವಿಶ್ವಾಸ ಇದೆಯಾ ಸರ್? ನಮ್ಮ ರಾಜ್ಯದ ಸಮಸ್ಯೆಗಳನ್ನ ಮೋದಿ ಅವ್ರ ಹತ್ರ ಕೇಳ್ತಾರೆ ಅಂತ.
ಸಿ ನೋಡೋಣ, ಅವ್ರಿಗೆಲ್ಲ ಕರೆದು ಮಾತಾಡಿದ್ದೀನಿ, ಎಲ್ಲ ಮೀಟಿಂಗ್ ಮಾಡಿದ್ದೀನಿ.
ಯಾಕಂದ್ರೆ ಮೀಟಿಂಗ್ ಮಾಡಿದ್ದೀರಾ ಸರ್?
ಅವ್ರಿಗೆಲ್ಲ ಸಮಸ್ಯೆಗಳು, ಕರ್ನಾಟಕದಲ್ಲಿರ್ತಕ್ಕಂಥ ಸಮಸ್ಯೆಗಳೆಲ್ಲ ಹೇಳಿದ್ದೀನಿ. ಅವರು ನಮ್ಮ ಅವ್ರ ಮೇಲೆ ಎಲ್ಲರ ಮೇಲೂ ವಿಶ್ವಾಸ ಇದೆ, ನೋಡೋಣ. ಈಗ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ರಿಸರ್ವೇಷನ್ ಆಗ್ತದೆ. ರಿಸರ್ವೇಷನ್ ಮಾಡಿ ಕೋರ್ಟ್ನಲ್ಲಿದೆ, ಹೈಕೋರ್ಟ್ನಲ್ಲಿ ಬಿ ಬಿ ಎಂ ಪಿದು ಸುಪ್ರೀಂ ಕೋರ್ಟ್ ಮುಂದೆ ಐತೆ. ಹೈಕೋರ್ಟ್ ಕೋರ್ಟ್ನವ್ರು ಏನು ಡೈರೆಕ್ಷನ್ ಕೊಡ್ತಾರೆ ಅದ್ರ ಪ್ರಕಾರ ಮಾಡ್ತೀವಿ.
ಸರ್, ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ನಾಳೆ ವಿಜಯೇಂದ್ರ ಅವರೇ ಬಂದ್ರು ಕೂಡ ಮಾಡ್ತಾ ಇದ್ದಾರೆ sir mysuru.
ಮಾಡಿ ಈಗ there are two issues, two ಒಂದು ಮುಡಾದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಇಲ್ಲಿ ಫಿಫ್ಟಿ ಫಿಫ್ಟಿ ರಿಸರ್ವೇಷನ್ ಆಗಿದೆ. ಅದಾದ್ಮೇಲೆ ಕೊಟ್ಟಿದ್ದಾರೆ. ಇನ್ನೊಂದು ನಮ್ಮದನ್ನ ಇಶ್ಯೂ ಮಾಡಬೇಕು, ನನ್ನ ಹೆಂಡತಿದನ್ನ ಇಶ್ಯೂ ಮಾಡಬೇಕು ಅಂತ ಹೊರಟು. It's not at all an issue. ಎಲ್ಲ ಲೀಗಲ್ ಆಗಿದೆ. ಈಗಾಗಲೇ ಮಾದೇವಪ್ಪ ಹೇಳಿದ್ದಾರೆ, ಬೇರೆಯವರೆಲ್ಲ ಹೇಳಿದ್ದಾರೆ. There is no issue at all. ಈಗ ನಾವು ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿದ್ದೀವ? ಕೇಳಿದೀವೇನ್ರಿ? ನೀವು ನೋಡಿದ್ದೀರಾ ನಮ್ಮ ಅರ್ಜಿನ? ನನ್ನ ಹೆಂಡತಿ ಅರ್ಜಿ ನೋಡಿದ್ದೀರಾ? ನೋಡಿಲ್ಲ. ಸುಮ್ಮನೆ ನೀವು ಹೇಳ್ತೀರಿ. ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿಲ್ಲ. ಸಿ, ಲ್ಯಾಂಡ್ ಲೂಸರ್ ಒಂದು ಕೇಸು, ಒಂದು ಅದು ಬೇರೆ. ಇದು ನಮ್ಮ ಜಮೀನನ್ನು ಇಲ್ಲೀಗಲ್ ಆಗಿ ಟೇಕ್ ಓವರ್ ಮಾಡ್ಕೊಬಿಟ್ಟವ್ರೆ. ಈಗ ನಿನ್ನ ಜಮೀನನ್ನ ಟೇಕ್ ಓವರ್ ಮಾಡ್ಕೊಂಡಿದ್ರೆ ಏನು ಮಾಡ್ತೀಯ ನೀನು?
ಕುಡಿಯೋ ಕುಡಿಯೋದಕ್ಕೆ
ಹಾಂ ಅಲ್ವಾ, ಕ್ಲೈಮ್ ಮಾಡ್ತೀಯಲ್ವಾ?
ಕ್ಲೈಮ್ ಮಾಡ್ಬೇಕು.
ನೀವು ಜಿಮ್ ನಿಮ್ಮ ಜಮೀನು ಕ್ಲೈಮ್ ಟೇಕ್ ಓವರ್ ಮಾಡ್ಕೊಬಿಟ್ರೆ ಏನು ಮಾಡ್ತೀರಿ? ಹಾಂ, ಕ್ಲೈಮ್ ಮಾಡ್ತೀರಿ ಅಲ್ವಾ? ಅದೇ ಆಗಿರೋದು ಇಲ್ಲಿ. ನಮ್ಮ ಜಮೀನು ನಮ್ಮ ಜಮೀನಿಗೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ. ಅವರು ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಜಮೀನನ್ನು.
ಅವ್ರು ತಪ್ಪು ಒಪ್ಕೊಂಡಿದ್ದಾರೆ.
ಅದು ಆಮೇಲೆ ನಾವು ಟೇಕ್ ಓವರ್ ಮಾಡ್ಕೊಂಡಿರೋದು ಇಲ್ಲೀಗಲ್ ಆಗಿ ತಪ್ಪು ಅಂತ ಮೂಡದವರೇ ಒಪ್ಕೊಂಡಿದ್ದಾರೆ.
ತಪ್ಪು ಮೂಡಾದಲ್ಲೇ ಮೀಟಿಂಗಲ್ಲೇ.
ಮೂಡಾದಲ್ಲಿ ಮೀಟಿಂಗ್ನಲ್ಲೇ ಒಪ್ಕೊಂಡಿದ್ದಾರೆ. Where is the issue? Where is in issue? ಹೇಳಪ್ಪ ನೀನೇ.
ಮೇಡಮ್ ವಿಚಾರದಲ್ಲಿ ಇಲ್ಲ ಇಲ್ಲ ಮೇಡಮ್ ವಿಚಾರದಲ್ಲಿ ಕಾನೂನಾತ್ಮಕವಾಗಿದೆ.
ಅಲ್ಲಲ್ಲ, ನೀ ನೋ ನೋ ನಾನು I am not asking Vijayendra, because Vijayendra political ಆಗಿ ಮಾಡ್ತಾ ಇದ್ದಾರೆ.
ಮೇಡಮ್ ವಿಚಾರದಲ್ಲಿ ಕ್ಲಾರಿಟಿ ಇದೆ ಸರ್, ಕಾನೂನಾತ್ಮಕವಾಗಿದೆ ಅನ್ನೋದು ಬಹುತೇಕರ ಅಭಿಪ್ರಾಯ ಪಟ್ಟಿದ್ದಾರೆ.
ಹಾಂ,
ಆದ್ರೆ ಆ ನಂತರದಲ್ಲಿ ಕೆಲವೊಂದಿಷ್ಟು ಇಲ್ಲಿಗಲ್ ನಡೆದಿದ್ದಾವೆ, ಇದನ್ನ ಇಟ್ಕೊಂಡು ಆ ಇಲ್ಲಿಗಲ್ ಮಾಡಿದ್ದಾರೆ.
ಅದಕ್ಕೆ ಅದು ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ ರೀ. ಇಬ್ಬರು ಎರಡು ಇಬ್ಬರು I A S officer ಕೈಲಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ. ಅದು ಏನು ತನಿಖೆಯಾಗಿ ಏನು ರಿಪೋರ್ಟ್ ಬರ್ತದೆ ನೋಡೋಣ. ತನಿಖೆಯಾಗಿ ರಿಪೋರ್ಟ್ ಬಂದು ಕಾನೂನು ಬಾಹಿರವಾಗಿ ಆಗಿದ್ದರೆ ಡೆಫಿನೆಟಾಗಿ ನೂರಕ್ಕೆ ನೂರು ಆಕ್ಷನ್ ತಗೋತೀವಿ. Number one.
ಸರಿ
ನಂಬರ್ ಟೂ, ಈಗ ಬಿ ಜೆ ಪಿಯವರು ಮಾಡ್ತಾ ಇರ್ತಕ್ಕಂಥದ್ದು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ, ಅಲ್ಲಿ ನಮ್ಮ ಮನೆ ಮುತ್ತಿಗೆ ಹಾಕಿದ್ರು, ಆಮೇಲೆ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ರು. ಈಗ ರಾಜಕೀಯವಾಗಿ ಅವರು ಮಾಡ್ತಾ ಇದ್ದಾರೆ, ಮಾಡಲಿ ಪಾಪ. ನಾವು ಅದಕ್ಕೆ ಅಸೆಂಬ್ಲಿ ಶುರುವಾಗುತ್ತೆ ಹದಿನೈದನೇ ತಾರೀಕಿನಿಂದ. ಅದು ರೈಸ್ ಆದರೆ ಡೆಫಿನೆಟಾಗಿ ಉತ್ತರ ಕೊಡ್ತೀವಿ ನಾವು ಸರ್ಕಾರಕ್ಕೆ.
ಸರ್ ಜನ
ಸರ್, ಕಳೆದ
ಇಡೀ ಇಡೀ
ಸರ್ ಸರ್ ಈಗ
ತಿಂಗಳವರೆಗೂ ಆದೇಶಗಳಾಗಿದೆ ಸರ್.
ಹಗರಣದಲ್ಲಿ ಇಡೀ ಇಡೀ ಇಡೀ
ಸರ್ ಈಗ
ಕಳೆದ ತಿಂಗಳವರೆಗೂ ಆದೇಶ ಆಗಿದೆ ಸರ್.
ಹಗರಣ
ಹಾಂ,
ಕಳೆದ ತಿಂಗಳವರೆಗೂ ಫಿಫ್ಟಿ ಫಿಫ್ಟಿನಲ್ಲಿ ಬೇರೆ ಬೇರೆ ಆದೇಶಗಳಾಗ್ತಲೇ ಇದೆ ಸರ್.
ಇಲ್ಲಪ್ಪ, ಅದಕ್ಕೆ ಎನ್ಕ್ವೈರಿ ಮಾಡಿರೋದು ಅವೆಲ್ಲನೂ. ಈಗ ಅಮಾನತ್,
ಸರ್ ಜನಪ್ರತಿನಿಧಿ
ಈಗ
ಇಲ್ಲಿ ಇಲ್ಲಿ
ಒಬ್ಬರು ಮಾತಾಡ್ರಿ, ಅಮಾನತ್ನಲ್ಲಿಟ್ಟು ತನಿಖೆ ಮಾಡಿಸ್ತಾ ಇದ್ದೀವಿ. ಇಬ್ಬರು ಎಸ್ ಇಬ್ಬರು I A S ಆಫೀಸರ್ಗಳೇ ತನಿಖೆ ಮಾಡಿಸ್ತಾ ಇದ್ದೀವಿ. ಒಂದು ತಂಡ ರಚನೆ ಮಾಡಿದ್ದೀವಿ. ಅವರು ಏನು ವರದಿ ಕೊಡ್ತಾರೆ, ಆ ವರದಿ ಕಾನೂನು ಬಾಹಿರವಾಗಿದ್ದರೆ, ಕಾನೂನು ಬಾಹಿರವಾಗಿ ಹಂಚಿಕೆ ಆಗಿದ್ದರೆ ನೂರಕ್ಕೆ ನೂರು ಕ್ರಮ ತಗೋತೀವಿ.
ಸರ್ ಜನಪ್ರತಿನಿಧಿಗಳ ಸರ್ ಜನಪ್ರತಿನಿಧಿ ಸರ್ ಜನಪ್ರತಿನಿಧಿಗಳನ್ನ ಒಳಗೊಂಡಂತಹ ಬೋರ್ಡ್ ಅನ್ನ ರದ್ದು ಮಾಡಬೇಕು ಅನ್ನೋದು ಸಾಕಷ್ಟು ಜನರ ಒಂದು ಒತ್ತಾಯ ಆಗಿದೆ ಸರ್.
ಸರ್ ಇಲ್ಲಿ ಸರ್ ಈಗ ಎಷ್ಟು ಸೋಮಶೇಖರ್ ಹೇಳೋದೇನಂತ ಹೇಳಿದ್ರೆ ಇಲ್ಲಿ ಮುಡಾ ಮೀಟಿಂಗ್ ಅಲ್ಲಿ
ಯಾರು?
ಮುಡಾದಲ್ಲಿ ಜನಪ್ರತಿನಿಧಿಗಳನ್ನ ಒಳಗೊಂಡಂತಹ ಒಂದು ಬೋರ್ಡ್ ಇದೆ.
ಹಾಂ, ಇಲ್ಲ, ಅದು ಕಾನೂನು ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ವಿ.
ಅದೇ ಆ ವಿಚಾರವಾಗಿ ಏನು ಸರ್?
ಈಗ ಹಿಂದೆನೇ ಇದು ಚರ್ಚೆ ಆಗಿತ್ತು.
ಹಾ
ಕುಂಟರಾಮಣ್ಣವರು ಮೆಂಬರ್ ಇದ್ದಾರಲ್ಲ, ಅವರು ರಾಮಣ್ಣ ಅಂತ, ಎ ರಾಮಣ್ಣ ಅವರಿದ್ದಾಗ ಚರ್ಚೆ ಆಗಿತ್ತು ಒಂದು ಸಾರಿ, ಮೆಂಬರ್ಗಳನ್ನ ಎಮ್ ಎಲ್ ಎಗಳಿರ್ಬೇಕಾ ಎಮ್ ಎಲ್ ಸಿಗಳಿರ್ಬೇಕಾ ಅಂತ. ಸೊ ಅದ್ರ ಬಗ್ಗೆ ಈಗ ಒಂದು ಅಭಿಪ್ರಾಯ ನೋಡೋಣ, ಇನ್ನು ಚರ್ಚೆ ಮಾಡಿ.
ಅಲ್ಲ, ನೀವೇ ಬಿಗಿ ಮಾಡಬೇಕು ಸರ್,
ಸರ್ ತಾವು
ಕಾನೂನು ಹಾಂ,
ನೀವೇ ಬಿಗಿ ಮಾಡ್ಬೇಕು.
ಬೇಕಾದ್ರೆ ಈಗ ಬಿ ಡಿ ಎ
ನೀವಿದ್ದಾಗಲೇ ಬಿಗಿ ಆಗ್ಬೇಕು ಅದು, ಇಲ್ಲಾಂದ್ರೆ
ಸರ್
ಮಾದರಿಯಲ್ಲಿ ಬಿ ಡಿ ಎ ಮಾದರಿಯಲ್ಲಿ ಮುಡಾನು ಮಾಡಬಹುದು ಅಂತ ಸರ್.
ಬಿಗಿ ಆಗಲ್ಲ, ಇಲ್ಲಾಂದ್ರೆ
ಬಿ ಡಿ ಎ
ಸರ್ ಇಡೀ
ಬಿಗಿ ಆಗಲ್ಲ.
ಮಾದರಿಯಲ್ಲಿ
ಅದಕ್ಕೆ
ಇಡೀ ಮೂಡ ಪ್ರಕರಣ ಸಂಬಂಧಪಟ್ಟಂತೆ ಸೋಮಶೇಖರ್ ಹೇಳ್ತಾರೆ, ಇಲ್ಲ ಮೀಟಿಂಗ್ ಗಳಲ್ಲಿ ಚರ್ಚೆ ಆಗದೇನೆ ಫೈಲ್ಗಳು ಹೋಗ್ತಿತ್ತು ಅನ್ನೋದು ಒಂದ್ ಕಡೆಗಾದ್ರೆ,
ಮಾಡಬೇಕು ಸರ್.
ಶಾಸಕರದೇ ಫೈಲ್ಗಳು ಇರ್ತಾ ಇತ್ತು ಅಂತ
ಈಗ ಹೇಳುವಂತದ್ದು ಸಾಕಷ್ಟು ವರ್ಷಗಳಿಂದ ಇಲ್ಲಿ ಭ್ರಷ್ಟಾಚಾರ ಆಗಿದೆ, ಇದನ್ನ ಬಹುಕೋಟಿ ಭ್ರಷ್ಟಾಚಾರ, ಇದನ್ನ ಸಿಬಿಐ ಕೊಡಿ ಅನ್ನೋದು ಅವ್ರ ಒತ್ತಾಯ. ಜೊತೆಗೆ ಸೋಮಶೇಖರ್ ಅಲ್ಲಿದ್ದವ್ರು ಅವರೇ ಹೇಳ್ತಾರೆ, BJP ಅವ್ರ ಒತ್ತಾಯ ಇರೋದು, ಬಿಜೆಪಿ
ಯಾರು ಯಾರ ಸಿ ಬಿ I? ಹಾಂ,
ಸೋಮಶೇಖರ್ ಹಿಂದಿನ ಉಸ್ತುವಾರಿ ಸಚಿವರು ಸರ್.
ಅವ್ರ ಒತ್ತಾಯ.
ಸಿ ಬಿ ಐಗೆ ನಮ್ಮ ಪೊಲೀಸ್ನವರು ತನಿಖೆ ಮಾಡೋಕ್ಕಾಗಲ್ವಾ? ಹಾಂ, ನಮ್ಮ ಪೊಲೀಸ್ನವ್ರು ಇರೋದು ಯಾಕಪ್ಪ ಹೇಳು ನೀನು.
ನಿಷ್ಪಕ್ಷಪಾತವಾಗಿ ಆಗ್ಲಿ ಅಂತ ಸರ್.
ನಾನು ಅನೇಕ ಸಿ ಬಿ I ಕೊಟ್ಟಿದ್ದೀವಿ. ಸಿ ಬಿ ಐನಲ್ಲಿ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೀವಿ. ಅವ್ರು ಯಾವ್ದಾದ್ರು ಕೊಟ್ಟಿದ್ರ? ಹಾಂ, ಯಾವುದು ಕೇಸ್ ನೋಡಿ ಹೇಳು, ಬಿ ಜೆ ಪಿ ಅವ್ರು ಕೊಟ್ಟಿದ್ದು ಸರ್ಕಾರದಲ್ಲಿದ್ದಾಗ ಇಂಥದ್ದು B J P C B I ಕೊಟ್ಟಿದ್ದೀವಿ ಅಂತ ಹೇಳು, ತೋರಿಸು.
ಈ ಸೋಮಶೇಖರ್
ಅಲ್ಲ, ಸೋಮಗಡ ಇದು ಬಿಟ್ಬಿಟ್ಟು ಅದೇ ಹೇಳ್ತಾ ಇದೆಯಲ್ಲ ನೀನು.
ಸರ್, ಗೃಹಲಕ್ಷ್ಮಿ.
ಅವ್ರ ಅಧಿಕಾರದಲ್ಲಿದ್ದಾಗ ಸಿ ಬಿ ಐ ಕೊಟ್ಟಿರ್ತಕ್ಕಂಥ ಒಂದು ಕೆ ನಮ್ಮ ಪೊಲೀಸ್ನವ್ರಿಗೆ ತನಿಖೆ ಮಾಡೋಕ್ಕಾಗಲ್ವ ಅವ್ರ ಕೈಲಿ? ಹಾಂ, ಈಗ ಸೂದ್ ಇದ್ದಾರೆ director of C B I, ಅವ್ರು ಎಲ್ಲಿದೆ, ಎಲ್ಲಿ ಪೊಲೀಸ್ನವರು ಅವರು?
ನಮ್ಮವರೇ ಕರ್ನಾಟಕ ಬಂದ
ಹಾಂ, ಕರ್ನಾಟಕದಲ್ಲಿ ಡಿ ಜಿ ಆಗಿದ್ದವರಲ್ವ, ಅವರೇ director of C B I. ಯಾಕಂದ್ರೆ ನಮ್ಮ ಪೊಲೀಸ್ನವ್ರಿಗೆ ನಮ್ಮ ಪೊಲೀಸ್ನವ್ರಿಗೆ ಸಾಮರ್ಥ್ಯ ಇದೆ ತನಿಖೆ ಮಾಡಲಿಕ್ಕೆ. ಅದರಿಂದ ನಾವು ಅನೇಕ ನನ್ನ ಸರ್ ನಮ್ಮ ಸರ್ಕಾರಗಳಲ್ಲಿ ಇವರು ಬಿ ಜೆ ಪಿಯವರು ಏನಂತೀರು ಗೊತ್ತಾ ಸಿ ಬಿ ಐಗೆ? ಹಾಂ, ಗೊತ್ತಾ ನಿನಗೆ? ಚೋರ್ ಬಚಾವ್ ಸಂಸ್ಥೆ ಆ ಥರ ಹೇಳ್ತಿದ್ದವರು. ಈಗ ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ, ನೀನು ಅದನ್ನ ಅವ್ರು ಹೇಳೋದು ಸಿ ಬಿ ಐ ಕೊಡಿ. ಯಾಕೆ? ಅವರು ಪೊಲೀಸ್ ಕೂಡ ಕೇಪಬಲ್ ತನಿಖೆ ಮಾಡಲಿಕ್ಕೆ. ನಮಗೆ ನಮ್ಮ ಕರ್ನಾಟಕದ ಪೊಲೀಸ್ನವ್ರ ಬಗ್ಗೆ ನಂಬಿಕೆ ಇದೆ.
Sir, Gruhalakshmi sir
Gruhalakshmi.
Thank you. Election?
ನಡೀತಾ ಇದೆ.
Good luck to all contenders.
Zameer sir ಹತ್ರ ಒಂದು ವಿಶ್ ಮಾಡಿಸ್ಬೇಕಿತ್ತು.